ಬಿ ಜೆ ಪಿ ಸರ್ಕಾರ ಇದ್ದಾಗ ಒಟ್ಟು ಆರು ಕಡೆ, ಆಮೇಲೆ ಮಂಗಳೂರ್ದು ಹೇಳ್ದೆ ಅಲ್ವಾ, ಆರು ಕಡೆ ಬಾಂಬ್ ಸ್ಫೋಟ ಆಗಿತ್ತು. ಎಷ್ಟು? ಇದನ್ನು ಎಲೆಕ್ಷನ್ ತೊಗೊಂಡು ಹೋಗ್ಬೇಕಾ ಬೇಡವಾ ಅಲ್ವಾ? ಇದು ಪ್ರಪಂಚ ಹುಟ್ಟಿದಾಗ್ಲಿಂದ ಈಗ ಮುಂದಕ್ಕಿರೋವರೆಗೂ ಕ್ರೈಮ್ಸು ಇರುತ್ತೆ. ಆದರೆ ಸರ್ಕಾರ ಗಟ್ಟಿಯಾಗಿದ್ದರೆ ಎಲ್ಲ ನಿಯಂತ್ರಣದಲ್ಲಿ ಇಟ್ಕೋಬೋದು ನಾವು. ನಮ್ಮ ಸರ್ಕಾರ ನಿಯಂತ್ರಣದಲ್ಲಿ ಇಟ್ಕೊಂಡಿದೆ. ಯಾವ ಭಿನ್ನಮತನೂ ಇಲ್ಲಪ್ಪ. ಅಯ್ಯೋ, ಬಿ ಜೆ ಪಿ ಕಂಪೇರ್ ಮಾಡಿದ್ರೆ ಈಗ ಸೋಮಣ್ಣವ್ರಿಗೆ ವಿರೋಧ ಇಲ್ವಾ? ಅವ್ರು ಬೆಂಗಳೂರಿಂದ ಬಂದರು ಅಂತ ಈ ಥರ ಇಲ್ವಾ? ಅದನ್ನೇ ಕೇಳೋದೇ ಇಲ್ಲ ನೀವು.
ಅಲ್ಲ ಸರ್, ಬಿಜೆಪಿಯಿಂದ ಬಂದಿದಾರಂತ ಬಹಿರಂಗವಾಗಿ ಅಸಮಾಧಾನ ಹೊರಹಾಕ್ತಿದಾರೆ ಸರ್ ಈಗ ಅವರು ಕಾಂಗ್ರೆಸ್ ಶಾಸಕರ ಮೂರು ಜನ.
ಯಾರು? ಹೌದಪ್ಪ, ಈಗ ಸೋಮಣ್ಣವ್ರು ಬೆಂಗಳೂರಿಂದ ಬಂದರು ಅಂತೇಳಿ ಮಾಧುಸ್ವಾಮಿಯವರು ವಿರೋಧ ಮಾಡ್ತಾ ಇದ್ದಾರಲ್ಲ. ನೀವು ಬರೀ ಕಾಂಗ್ರೆಸ್ನವ್ರದ್ದೇ ಕೇಳ್ತೀರಾ, ಬಿ ಜೆ ಪಿಯವ್ರು ಕೇಳೋದೇ. ಎರಡನೇ ಪಟ್ಟಿನ ಹನ್ನೊಂದರ ಮೇಲೆ, ಲೆವೆಂತ್ ಮೇಲೆ.
ಹನ್ನೊಂದರ ಮೇಲೆ ಹದಿನೈದರೊಳಗೆ
ಸರ್, ದಾವಣಗೆರೆಗೆ
ದಾವಣಗೆರೆ ನೋಡಿ, ಇವರು ಯಜಮಾನರು ಯಾರಿಗೆ ಹೇಳಿದ್ರೆ ಯಾರಿಗೆ, ಶಿವಶಂಕರಪ್ಪನವ್ರು ಯಾರಿಗೆ ಹೇಳಿದ್ರೆ ಅವ್ರಿಗೆ. ಸೌಮ್ಯ ರೆಡ್ಡಿ ಇನ್ನೂ ಡೌಟ್.
ರೇಸಲ್ಲಿ ಇದಾರಲ್ಲ ಸರ್ ಅವರು.
ಹಾಂ, ಇಲ್ಲ,
ಸರ್, ಈ ಶಕ್ತಿ ಯೋಜನೆ ಮುಂದಿಟ್ಕೊಂಡು ಲೋಕಸಭೆ ಎಲೆಕ್ಷನ್ ನಡೆಯುತ್ತಾ ಅಥವಾ ಯಾವ ರೀತಿ ನಡೆಯುತ್ತೆ?
ಕೇಳಿಲ್ಲ. ಶಕ್ತಿ ಶಕ್ತಿ ಯೋಜನೆ ಇನ್ನು ಹತ್ತು ವರ್ಷ ಇರುತ್ತೆ.
ಶಕ್ತಿ ಯೋಜನೆಗಳಿಂದ
ಈ ಗ್ಯಾರಂಟಿಗಳು ಹತ್ತು ವರ್ಷ ಇರುತ್ತೆ. ಯಾಕಂದ್ರೆ ನಮ್ಮ ಸರ್ಕಾರನೂ ಹತ್ತು ವರ್ಷ ಗ್ಯಾರಂಟಿ ಇರುತ್ತೆ. ಬಿ ಜೆ ಪಿಯವ್ರಿಗೆ ಸಹಿಸ್ಕೊಳ್ಳೋಕ್ಕಾಗ್ತಿಲ್ಲ. ಬಿ ಜೆ ಪಿಯವರು ಎಲ್ಲ ದೊಡ್ಡ ದೊಡ್ಡ ಉದ್ಯಮದಾರರ ಪರ ಅಲ್ವಾ ಅವರು? ಅವ್ರಿಗೆ ಬಡವರಿಗೆ ಬಡವರ ಪರ ಇಲ್ಲ ಅವರು, ಬಡವ್ರ ಪರ ಇಲ್ಲ ಅವರು. ಇದೆಲ್ಲ ಕೂಡ ಬಹುತೇಕ ಬಿ ಪಿ ಎಲ್ ಕುಟುಂಬದವ್ರಿಗೆ ಸಲ್ಲುವಂಥದ್ದು ಇದೆಲ್ಲ ನಮ್ಮ ಐದು ಗ್ಯಾರಂಟಿಗಳು. ಅವ್ರಿಗೆ ಪಾಪ ಸಹಿಸ್ಕೊಳ್ಳೋಕ್ಕಾಗ್ತಿಲ್ಲ, ಆದ್ದರಿಂದ ಆ ರೀತಿ ಮಾಡ್ತಾರೆ ಅಷ್ಟೇ ಅವರು. ಯಾವುದು
ರಾಮೇಶ್ವರ
ಈಗ ಒಂದು ನಿಮಿಷ. ಹಾಂ, ರಾಮೇಶ್ವರ ದೇವಸ್ಥಾನದಲ್ಲಿ ಬಾಂಬ್ ಪ್ರಕರಣ ಆಯಿತು. ಅವರು ಇದನ್ನು ಎಲೆಕ್ಷನ್ ತೊಗೊಂಡೋಗ್ತಾರೆ. ನಾನು ಒಂದು ಎಲೆಕ್ಷನ್ ತೊಗೊಂಡೋಗ್ತೀನಿ. ನಾನು ಅಂದರೆ ನಮ್ಮ ಪಕ್ಷ ತೊಗೊಂಡೋಗ್ತೀವಿ. ಇಪ್ಪತ್ತೈದು ಏಳು ಎರಡು ಸಾವಿರದ ಎಂಟರಲ್ಲಿ ಬಿ ಎಸ್ ಯಡಿಯೂರಪ್ಪ ಅವರು ಮುಖ್ಯಮಂತ್ರಿ ಆಗಿದ್ದರು. ಚಿನ್ನಸ್ವಾಮಿ ಸ್ಟೇಡಿಯಂ ಹತ್ರ ಬಾಂಬ್ ಸ್ಫೋಟ ಆಯಿತು. ಆಮೇಲೆ ಹತ್ತು ನಾಲ್ಕು ಎರಡು ಸಾವಿರದ ಹತ್ತರಲ್ಲಿ ಬಿ ಎಸ್ ಯಡಿಯೂರಪ್ಪ ಅವರು ಚೀಫ್ ಮಿನಿಸ್ಟ್ರು, ಸರಣಿ ಬಾಂಬ್ ಸ್ಫೋಟ ಆಯಿತು ಬೆಂಗಳೂರಲ್ಲಿ. ಆಮೇಲೆ ಹದಿನೇಳು ನಾಲ್ಕು ಹದಿಮೂರು ಇದರಲ್ಲಿ ಜಗದೀಶ್ ಶೆಟ್ಟರ್ ಅವರು ಮುಖ್ಯಮಂತ್ರಿ, ಮಲ್ಲೇಶ್ವರಮಲ್ಲಿ ಬಾಂಬ್ ಬ್ಲಾಸ್ಟ್ ಆಯಿತು. ಆಮೇಲೆ ತುಂಗಾ ಪ್ರಯೋಗ ಬಾಂಬ್ ಅಂತ ಒಂದಾಯಿತು ಇಪ್ಪತ್ತಾರು ಎಂಟು ಇಪ್ಪತ್ತೆರಡರಲ್ಲಿ ಬೊಮ್ಮಾಯಿಯವರು ಚೀಫ್ ಮಿನಿಸ್ಟರ್ ಆಗಿದ್ದಾಗ. ಆಮೇಲೆ ಹತ್ತೊಂಬತ್ತು ಹತ್ತು ಇಪ್ಪತ್ತೆರಡರಲ್ಲಿ ಮಂಗಳೂರು ಕುಕ್ಕರ್ ಬಾಂಬ್ ಆಯಿತು. ಬಿ ಜೆ ಪಿ ಸರ್ಕಾರ ಇದ್ದಾಗ ಒಟ್ಟು ಆರು ಕಡೆ, ಆಮೇಲೆ ಮಂಗಳೂರ್ದು ಹೇಳ್ದೆ ಅಲ್ವಾ, ಆರು ಕಡೆ ಬಾಂಬ್ ಸ್ಫೋಟ ಆಗಿತ್ತು. ಎಷ್ಟು? ಇದನ್ನು ಎಲೆಕ್ಷನ್ ತೊಗೊಂಡು ಹೋಗ್ಬೇಕಾ ಬೇಡವಾ ಅಲ್ವಾ? ಇದು ಪ್ರಪಂಚ ಹುಟ್ಟಿದಾಗ್ಲಿಂದ ಈಗ ಮುಂದಕ್ಕಿರೋವರೆಗೂ ಕ್ರೈಮ್ಸು ಇರುತ್ತೆ. ಆದರೆ ಸರ್ಕಾರ ಗಟ್ಟಿಯಾಗಿದ್ದರೆ ಎಲ್ಲ ನಿಯಂತ್ರಣದಲ್ಲಿ ಇಟ್ಕೋಬೋದು ನಾವು. ನಮ್ಮ ಸರ್ಕಾರ ನಿಯಂತ್ರಣದಲ್ಲಿ ಇಟ್ಕೊಂಡಿದೆ. ಎಲ್ಲ ಅಪ್ಪಿತಪ್ಪಿ ಒಂದಾಗಿದೆ. ಮುಂದಕ್ಕೆ ಅವರಿಗೆ ಶಿಕ್ಷೆ ಮಾಡಿ ಇನ್ನು ಮುಂದಕ್ಕೆ ಯಾರೂ ಈ ರೀತಿ ಬಾಂಬ್ ಸ್ಫೋಟ ಅಹಿತಕರ ಘಟನೆ ನಡೀದಾಗೆ ನೋಡ್ಕೋಬೇಕು. ಆಮೇಲೆ ಇವರು ಪಾರ್ಲಿಮೆಂಟಲ್ಲಿ ಪ್ರಧಾನಮಂತ್ರಿಗಳು ಎಲ್ಲ ಪಾರ್ಲಿಮೆಂಟ್ ಸದಸ್ಯರು ಮಂತ್ರಿಗಳು ಇದ್ದಾಗಲೇ ಯಾರೋ ಗ್ಯಾಸ್ ಬಾಂಬ್ ಹಾಕ್ಬಿಟ್ಟ, ಯಾರನ್ನ ರಾಜೀನಾಮೆ ಕೇಳ್ಬೇಕು ನಾವು? ಅದನ್ನಿಟ್ಕೊಂಡು ನಾವು ದೇಶದಲ್ಲಿ ನಾವು ಚುನಾವಣೆಗೆ ಹೋಗ್ತೀವಿ.
ಸರ್, ಒಟ್ಟಾರೆ ಲೋಕಸಭೆ
ಯಾರೋ ಪ್ರತಾಪ್ ಸಿಂಹ ಇದು ಕೊಟ್ರಪ್ಪ ಅವ್ರಿಗೆ ಪರ್ಮಿಷನ್ ಕೊಟ್ಟಿದ್ರು, ಅವ್ರು ರಾಜೀನಾಮೆ ಕೇಳಲ್ಲ ಇವರು, ನಾಸೀರ್ ರಾಜೀನಾಮೆ ಕೇಳ್ತಾರೆ ಅಲ್ವಾ?
ಸರ್, ನಾಸಿರ್ ನಾಸಿರ್ ಅವರಿಗೆ ಪ್ರಮಾಣ ವಚನ
ಪಾರ್ಲಿಮೆಂಟ್ ಒಳಗೆ ಹೋದ್ರಲ್ಲ.
ಕಾನೂನು ಸುವ್ಯವಸ್ಥೆ ನಾವು ಬಂದ ಮೇಲೆ ಸುಧಾರಣೆ ಆಗಿದೆ, ಇನ್ನೂ ಸುಧಾರಣೆ ಆಗಬೇಕು. ಬಿ ಜೆ ಪಿ ಅವರಿದ್ದಾಗ ಹಾಳು ಮಾಡಿಬಿಟ್ಟಿದ್ರು, ಹೊಲಸು ಮಾಡಿಬಿಟ್ಟಿದ್ರು. ನಾವು ನೋಡಿ ಹಿಂದೆ ಸಬ್ ಇನ್ಸ್ಪೆಕ್ಟರ್ ಇನ್ಸ್ಪೆಕ್ಟರ್ಸು ಒಂದು ವರ್ಷಕ್ಕೆ ಟ್ರಾನ್ಸ್ಫರ್ ಮಾಡೋರು. ಈಗ ನಾವು ಕಾನೂನು ಏನು ತಂದಿದ್ದೀವಿ, ಕನಿಷ್ಠ ಎರಡು ವರ್ಷ ಇರಬೇಕು ಅಂತ ನಾವು ತಂದಿದ್ವಿ. ನಾವು ತಂದಿದ್ದೀವ ಇಲ್ವೋ? ಅಂದರೆ ಆಡಳಿತ ಸುಧಾರಣೆ ದೃಷ್ಟಿಯಿಂದ ನಾವು ಮಾಡಿರ್ತಕ್ಕಂಥದ್ದು ಎರಡು ವರ್ಷ ಕನಿಷ್ಠ ಒಬ್ಬ ಆಫೀಸರ್ ಇರಲಿ ಅಂತ. ಬಿ ಜೆ ಪಿ ಯಾಕೆ ಒಂದೇ ವರ್ಷ ಇಟ್ಟಿದ್ರು? ಒಂದು ವರ್ಷಕ್ಕೆಲ್ಲ ಖಾಲಿ ಮಾಡಿಸ್ತಾ ಇದ್ರು. ಅದರಿಂದ ಸಹಜವಾಗಿ ಲಾ ಆ್ಯಂಡ್ ಆರ್ಡರ್ ಇರ್ತಿರಲಿಲ್ಲ. ಈಗ ಕನಿಷ್ಠ ಎರಡು ವರ್ಷ ಇರೋದ್ರಿಂದ ಅವನು ಸ್ವಲ್ಪ ಧೈರ್ಯವಾಗಿ ಕೆಲಸ ಮಾಡ್ತಾನೆ.
ಸರ್, ನಾಸಿರ್ ಹುಸೇನ್ ಅವರಿಗೆ ಪ್ರಮಾಣ ವಚನ ಬೋಧಿಸಬಾರ್ದಂತೆ ಯತ್ನಾಳ್ ಅವರು ಒತ್ತಾಯ ಮಾಡ್ತಾ ಇದ್ದಾರೆ.
ಯತ್ನಾಳ್ ಅವ್ರ ಮಾತಿಗೆ, ಈಶ್ವರಪ್ಪ ಅವ್ರ ಮಾತಿಗೆ, ಸಿ ಟಿ ರವಿ ಅವ್ರ ಮಾತಿಗೆ ನೀವು ಸುಮ್ಮನೆ ತೋರಿಸ್ತೀರೋ ಅಂತ ಅವ್ರು ಹೇಳ್ತಾ ಇರ್ತಾರೆ. ನೀವು ತೋರಿಸಿಲ್ಲ ಅಂದರೆ ಅವನು ಹೇಳು ಹೇಳೋದೇ ಇಲ್ಲ ಅವನು.